ವಿನಂತಿ ಮಾಡ್ತೀನಿ, ಕೆಲಸ ನಡೆಯೋದೇ ನಮ್ಮ ಒಂದು ಏನು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ದೋ ನಮ್ಮ ಸರ್ಕಾರ ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸನೂ ಮಾಡ್ತಾಯಿದ್ದೀವಿ. ಬಹುಶಃ ಐನೂರು ಕೋಟಿಗೂ ಹೆಚ್ಚು ಮಂಜೂರು ಮಾಡಿಸಿದ್ರು. ನಾನು ಮಾಡಿಸಿರೋದು ಒಂದು ಐವತ್ತು ಕೋಟಿ ಕೆಲಸದ್ದು ಪೂಜೆ ಮಾಡ್ತಾಯಿಲ್ಲ ನಮ್ಮ ಎಲ್ಲರೂ ಹೇಳ್ತೀನಿ. ಅನೇಕ ಒತ್ತಡದಿಂದ ಕೆಲಸ ಪ್ರಾರಂಭ ಮಾಡೋಕ್ಕೆ ಹೇಳ್ಬಿಟ್ಟಿದ್ದೀನಿ. ಯಾವುದಕ್ಕೂ ಪೂಜೆ ಮಾಡಿ ಕೆಲಸ ಮಾಡಬೇಕು ಅನ್ನೋ ರಿಸ್ಟ್ರಿಕ್ಷನ್ ಇಲ್ಲ. ಯಾವ ಅಗ್ರಿಮೆಂಟ್ ಆಗಿದೆ ಅವ್ರು ಕೆಲಸ ಮಾಡ್ಕೊಂಡು ಕಂಪ್ಲೀಟ್ ಮಾಡಿ ಅಂತ. ಅದರಿಂದ
ಸರ್, ಈಗ ಲೋಕಸಭೆ ಚುನಾವಣೆಯಲ್ಲಿ ಎಷ್ಟು ಸ್ಥಾನ ಗೆಲ್ಬೋದು ಸರ್ ರಾಜ್ಯದಲ್ಲಿ?
ಆಗಲೇ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಅಧ್ಯಕ್ಷರು ಇಬ್ಬರು ಹೇಳಿದ್ದಾರೆ, ಇಪ್ಪತ್ತು ಸೀಟನ್ನು ನಾವು ಗೆಲ್ಲಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಸರ್, ಮಂಡ್ಯದಲ್ಲಿ ಈ ಬಾರಿ ಸದಾಯ ಆಗತ್ತೆ, ಕಾಂಗ್ರೆಸ್ ಎಂ ಪಿ ಗೆಲ್ಲಿಸ್ಕೋಬೇಕು ಅಂತ ಹೋರಾಡ್ತಾ ಇದ್ರಿ. ಸೊ ಇದೆಷ್ಟು ಸಫಲ ಆಗ್ತೀರಿ
ಇಲ್ಲಿವರೆಗೆ ಹೆಂಗೆ ಸಫಲ ಆದೋ ಹಂಗೆ ಮುಂದೆನೂ ಆಗ್ತೀವಿ.
ಸರ್? ಈಗ
ಜನರ ಆಶೆ, ಈಗ ನಮ್ಮನ್ನು ನಂಬಿ ಜನ ಓಟ್ ಕೊಟ್ಟರು, ನಮ್ಮ ಮೇಲೆ ಭರವಸೆ ಇಟ್ಟು ಏನಾದ್ರು ಇವ್ರು ಮಾಡ್ತಾರೆ ಅಂತ. ಈಗ ಆ ಭರವಸೆನ ಫುಲ್ಫಿಲ್ ಮಾಡಿದ್ದೀವಿ, ನಾವು ಮಾತಂತೆ ನಡ್ಕೊಂಡಿದ್ದೀವಿ. ಜಿಲ್ಲೆ ಒಳಗಡೆ ಅಭಿವೃದ್ಧಿ ಕೆಲಸ ಕಡೆ ಗಮನ ಹರಿಸಿದ್ದೀವಿ. ಬರೀ ಐದು ಗ್ಯಾರಂಟಿಗಲ್ಲ. ಇವತ್ತು ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ, ವಿಶ್ವವಿದ್ಯಾನಿಲಯ ಪ್ರಾರಂಭ ಮಾಡಲಿಕ್ಕೆ ತೀರ್ಮಾನ ತಗೊಂಡಿದ್ದೀವಿ, ಯಾವ್ಯಾವ ಕೆಲಸ ಅನಿವಾರ್ಯ ಇದೆಯೋ ಅದನ್ನೆಲ್ಲ ಮಾಡೋಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ಹಂಗಂದ್ಮೇಲೆ ಜನ ನಮ್ಮನ್ನು ನೆಮ್ಮದಿ ಯಾರು ನಂಬ್ತಾರೆ?
ಸರ್, ಒಂದು ಕಡೆ ನೀವು ಇಷ್ಟೆಲ್ಲ ಇದು ಮಾಡ್ತಿದ್ರಿ, ಒಂದು ಮತ್ತೊಂದು ಕಡೆ ಮೈತ್ರಿ ಅಭ್ಯರ್ಥಿ ವಿಚಾರದಲ್ಲಿ ಸಾಕಷ್ಟು ಜಿಲ್ಲೆ ಗೊಂದಲ ಆಗಿ, ಜೊತೆಗೆ ಅವರೀಗ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವ್ರನ್ನ ಅಥವಾ ಬೇರೆಯವ್ರನ್ನ ಕಣಕ್ಕಿಳಿಸೋಕೆ ಇದು ಮಾಡ್ತಿದ್ದಾರೆ.
ನಾವು ಮೊದಲಿಂದನೂ ಒಂದೇ, ಎದುರುಗಡೆಯವರು ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋ ಪ್ರಶ್ನೆ ಇಲ್ಲ. ನಾವು ಯಾರು ಬಂದ್ರೂ ಚುನಾವಣೆ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ನಮ್ಮ ಜನ, ನಾವು ಸೋತಾಗ ಏಳು ಜನ ಮುಂದೆ ಈ ಕೊಟ್ಟಿರ್ತಕ್ಕಂಥವ್ರು ಅವ್ರ ನಂಬಿಕೆ ಉಳಿಸ್ಕೊಂಡ್ರೋ ಉಳಿಸ್ಕೊಂಡಿಲ್ವೋ ಅವ್ರಿಗೆ ಬಿಟ್ಟಿದ್ದು. ಆದರೆ ನಮ್ಮ ಮೇಲೆ ಭರವಸೆ ಇಟ್ಟು ಆರು ಜನನ ಎಂ ಪಿ ಕ್ಷೇತ್ರದಲ್ಲಿ ಏಳು ಜನ ಗೆಲ್ಲಿಸಿ, ಮೂರು ಜನ ಎಮ್ ಎಲ್ ಸಿ ಗೆಲ್ಲಿಸಿ ನಮಗೆ ಎಲ್ಲ ಥರ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಉಳಿಸ್ಕೊಂಡು ಹೋಗ್ತೀವಿ. ಇಷ್ಟೆಲ್ಲ ಕಣ್ಣು ಮುಂದೆ ನಾವು ಮಾಡಿರೋದ್ರಿಂದ ಬಹುಶಃ ಯಾರು ಕ್ಯಾಂಡಿಡೇಟ್ ಆದರೂ ನಮ್ಮದು ಅಭ್ಯಂತರ ಇಲ್ಲ. ನಮ್ಮ ಅಭ್ಯರ್ಥಿಯನ್ನು ಸ್ಟಾರ್ ಚಂದ್ರು ವೆಂಕಟರಮಣೇಗೌಡ ಈಗಾಗಲೇ ಘೋಷಣೆ ಆಗಿದೆ. ಮೊನ್ನೆ ಕಹಳೆ ಊದಿದ್ದೀವಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಬ್ಬರೂ. ಚುನಾವಣೆನ ನಮ್ಮೆಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ಪಕ್ಷಾತೀತವಾಗಿ ಈ ಜಿಲ್ಲೆಯಲ್ಲಿ ಸ್ವಾಭಿಮಾನದ ಚುನಾವಣೆ ಮತ್ತೊಂದು ಬಾರಿ ಆಗುತ್ತೆ.
ಸರ್, ಒಂದು ಕಡೆ ತಮ್ಮದೇ ಕಾಂಗ್ರೆಸ್ ಪಕ್ಷ ಪ್ರಮುಖರೊಬ್ಬರು ಹೇಳ್ತಾರೆ, ಹಣ ಇರೋರಿಗೆ ಮನೆ ಕೊಟ್ಟಿದ್ದಾರೆ, ಚಲುವರಾಯಸ್ವಾಮಿ ಅವರು ಈ ಬಗ್ಗೆ ಇದು ಮಾಡ್ತಾರೆ.
ಈಗ ಅವ್ರ ಕುಟುಂಬ ರಾಜಕೀಯದಲ್ಲಿ ಇವತ್ತಿಂದಲ್ಲ, ಅವರ ಹಣ ಇಲ್ಲದೇ ಇದ್ದಾಗಲಿಂದನೂ ಇದ್ದಾರೆ. ಅವರ ಸ್ವಂತ ಅಣ್ಣ ಗೌರಿಬಿದನೂರಲ್ಲೋಗಿ ಶಾಸಕರಾಗಿದ್ದಾರೆ. ಅವ್ರ ಸ್ವಂತ ಅಳಿಮಯ್ಯ ಬಚ್ಚೇಗೌಡರು ಮಗ ಶರತ್ ಬಚ್ಚೇಗೌಡ ಶಾಸಕರಾಗಿದ್ದಾರೆ. ಅವ್ರೇನು ರಾಜಕೀಯದ ಕುಟುಂಬ ಅಲ್ಲ ಅಂತ ಯಾರೂ ಹೇಳೋಂಗಿಲ್ಲ. ಬಿಸ್ನೆಸ್ ಮಾಡಿದ್ರೆ ಅವ್ರ ವೃತ್ತಿಗೆ ಮಾಡಲೇಬೇಕಲ್ಲ. ಜೀವನ ಮಾಡೋದಕ್ಕೆ ರಾಜಕಾರಣ ಮಾಡ್ಕೊಂಡು ಭಿಕ್ಷೆ ಬೇಡಕ್ಕಾಗತ್ತಾ?
ದೊಡ್ಡ ಮಾಡೋಕ್ಕಾಗತ್ತಾ? ಸೊ ಪ್ರತಿಯೊಬ್ಬ ಮನುಷ್ಯನು ಆರ್ಥಿಕವಾಗಿ ಸದೃಢ ಆಗಿದ್ದರೆ ಸಾರ್ವಜನಿಕ ಸೇವೆಯಲ್ಲಿ ನೆಮ್ಮದಿಯಿಂದ ಮಾಡ್ಬೋದು. ಆ ರೀತಿ ಚಂದ್ರು ಅವರು ಇವತ್ತು ಆರ್ಥಿಕವಾಗಿ ಅವರು ಸದೃಢವಾಗಿದ್ದಾರೆ. ಅವರು ಯಾವುದೇ ಥರದ ಡಿಸ್ಟರ್ಬ್ ಇಲ್ದಲೇ ಸಾರ್ವಜನಿಕ ಸೇವೆನ ತೊಡಗಿಸ್ಕೊಳ್ಳೋಕೆ ತಯಾರಿದ್ದಾರೆ. ದುಡ್ಡಿರೋರನ್ನ ಕರ್ಕೊಂಬಂದವ್ರು ಯಾರಂತೆ, ಮಲ್ಲಿ ಯಾರಂತೆ, ಯಾರನ್ನ ಕರ್ಕೊಂಬಂದಿದ್ರು? ನಾವು ಕರ್ಕೊಂಬಂದಿದ್ವಾ? ಸರ್ವಣ್ಣ ಯಾರನ್ನ ಕರ್ಕೊಂಬಂದಿದ್ದು? ನಾವು ಕರ್ಕೊಂಬಂದಿದ್ವಾ? ಹಾಂ, ಯಾರು ಮಂಡ್ಯದಲ್ಲಿ ಯಾರನ್ನ ಎಮ್ ಎಲ್ ಸಿ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಲಿಲ್ಲ? ನಾವು ಮಂಡ್ಯದವ್ರಿಗೆ ಕೊಡ್ತಿದ್ದೀವಿ, ನಾವು ಯಾರಿಗೂ ಬೇರೆಯವ್ರಿಗೆ ಎಮ್ ಎಲ್ ಸಿ ಕೊಡಲಿಲ್ಲ, ರಾಜ್ಯಸಭಾ ಕೊಡಲಿಲ್ಲ. ಹಾಂ, ಇಲ್ಲಿವರೆಗೆ ರಾಜ್ಯಸಭಾ ಎಷ್ಟು ಜನಕ್ಕೆ ಕೊಟ್ಟವ್ರೆ, ಯಾರ್ಯಾರು ಕೊಟ್ಟವ್ರೆ? ಇತಿಹಾಸ ಒಂದ್ಸಲ ಹೊಡೀರಿ. ನೀವು ಇದ್ದೀರಲ್ಲ ಟಿ ವಿಯವರು, ಹಬ್ಬ ಪರಿಗಳು ಅಂತ ನಮ್ಮನ್ನು ಮಾತ್ರ ಹೊಡಿತೀರಲ್ಲ. ಪ್ರಾರಂಭದಿಂದ ಯಾರ್ಯಾರನ್ನು ರಾಜ್ಯಸಭಾ ಕೊಟ್ಟವ್ರೆ? ಎಮ್ ಎಮ್ ರಾಮಸ್ವಾಮಿ ಯಾರು, ರಾ ರಾಜೀವ್ ಚಂದ್ರಶೇಖರ್ ಎಲ್ಲಿಂದ ಬಂದರು, ಹಾಂ, ಯಾರ್ಯಾರನ್ನ ರಾಜ್ಯ ಕುಪೇಂದ್ರ ರೆಡ್ಡಿ ಎಲ್ಲಿಂದ ಬಂದರು, ಹಾಂ, ಎಲ್ಲ ದಯಮಾಡಿ ನಾವು ಹಣಕಾಸು ಇದ್ರೂ ಸ್ಥಳೀಕರಿಗೆ ಹಣಕಾಸು ಅವ್ರ ವೈಯಕ್ತಿಕ ಜೀವನ, ಸಾರ್ವಜನಿಕ ಸೇವೆ ಬೇರೆ ವಿಚಾರ. ನೋಡಿರಿ, ನಮಸ್ಕಾರ.
ಸರ್, ಮೊನ್ನೆ ನಡೆದಂಥ ಸಮಾವೇಶವನ್ನು ಈಗ ಕಂ ಬಿ ಜೆ ಪಿ ದೂರು ಕೊಟ್ಟಿದ್ದಾರೆ, ಇದನ್ನು ಇದು ಮಾಡಬೇಕು, ಸರ್ಕಾರ ಏನೋ ಒಂದು ದುರುಪಯೋಗ ಮಾಡೋದು.
ಕೊಡಲಿ ಕೊಡಲಿ ಕೊಡಲಿ. ಈಗ ಸರ್ಕಾರಿ ಕಾರ್ಯಕ್ರಮ ಅನುಷ್ಠಾನ ಆ ಸಂದರ್ಭದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ, ನಮಗೆ ಸಹಾಯ ಮಾಡಿ ಅಂತ ಹೇಳೋದು ತಪ್ಪೇನಿದೆ? ನಮ್ಗೆ ಆಶೀರ್ವಾದ ಮಾಡಿ ಸರ್ಕಾರಕ್ಕೆ ಬೆಂಬಲ ಕೊಡಿ ಅಂತ ಕೇಳಿದ್ದೀವಿ, ತಪ್ಪೇನಿದೆ? ಕೊಡಲಿ ಬಿಡಿ, ಚುನಾವಣೆ ಇನ್ನೂ ಘೋಷಣೆ ಆಗಿಲ್ಲ.